ಯಾವ ಹೂವು ಯಾರ ಮುಡಿಗೋ ಭಾಗ ನೂರ ಮೂವತ್ತು. ವಿಕ್ರಮ್ ಹೋಟೆಲ್ಗೆ ಬಂದಾಗಲೇ ಜಗನ್ ಪ್ರೀತಮ್ ಫೋನ್ಗೆ ವಿಡಿಯೋ ಕಾಲ್ ಮಾಡಿದ್ದ. ವಿಕ್ರಮ್ ನಿಶಾಳ ಮುದ್ದಾದ ಮುಖದ ಹಿಂದಿದ್ದ ಕ್ರೂರವಾದ ಮುಖ ನೋಡಿ ದಂಗಾಗಿದ್ದ. ವಿಕ್ರಮ್ನ ಸ್ಥಿತಿ ನೋಡಿ ಅವನ ನೋವಿನ ಮಾತನ್ನು ಕೇಳಿಸಿಕೊಂಡಿದ್ದ ಸಂಜಯ್, ಜಗನ್, ವಿಕ್ರಮ್ ಸರ್ನ ಸಮಾಧಾನ ಮಾಡು, ಅವರನ್ನು ಈ ಸ್ಥಿತಿಲಿ ಅವರನ್ನು ಹಾಗೆ ಬಿಡಬೇಡ, ನಮಗೆ ನೋಡೋಕ್ಕೆ ಆಗ್ತಿಲ್ಲ, ಅಟ್ಲೀಸ್ಟ್ ಅವರು ಈ ನೋವಿನಿಂದ ಹೊರಗೆ ಬರಬೇಕು ಅಂದರೆ ಅವರನ್ನು ನಿಶಾ ಮುಂದೆ ಕರ್ಕೊಂಡು ಹೋಗು, ಅವಳ ಕೆನ್ನೆಗೆ ನಾಲ್ಕು ಬಾರಿಸಿದರೆ ಅವರಿಗೆ ಸ್ವಲ್ಪನಾದರೂ ಸಮಾಧಾನ ಆಗಬಹುದು ಎಂದ. ವಿಕ್ರಮ್ನ ಮನಸ್ಥಿತಿ ಅರಿತಿದ್ದ ಜಗನ್, ಸಮಾಧಾನ ಮಾಡ್ಕೊಳ್ಳಿ ಸರ್, ಇವತ್ತಿನ ನಿಮ್ಮ ಈ ನೋವಿಗೆ ನಾನೇ ಕಾರಣ, ಆದರೆ ಇದನ್ನು ನಾನು ಬೇಕಂತ ಮಾಡಿಲ್ಲ. ನಿಶಾ ನನ್ನನ್ನು ಪ್ರೀತಿ ಮಾಡ್ತೀನಿ ಅಂತ ಹೇಳಿ ನನಗೆ ಮೋಸ ಮಾಡಿದ ಮೇಲೆ ಅವಳಿಗೆ ಗೊತ್ತಿಲ್ಲದ ಹಾಗೆ ನಾನು ಅವಳನ್ನು ಫಾಲೋ ಮಾಡೋಕ್ಕೆ ಶುರು ಮಾಡಿದೆ. ಅವಳ ಬಗ್ಗೆ ಎಲ್ಲ ತಿಳ್ಕೊಂಡೆ. ಆಗ ನಿಮ್ಮ ಜೊತೆ ನಿಶಾ ಎಂಗೇಜ್ಮೆಂಟ್ ಆಗಿದೆ ಅಂತ ಗೊತ್ತಾಯಿತು. ನಿಶಾಳಿಂದ ಮೋಸ ಹೋಗಿದ್ದ ಹುಡುಗರಿಗೆ ಅವಳ ವಿಷಯ ಹೇಳಿದಷ್ಟು ಸುಲಭವಾಗಿ ನಿಮಗೆ ಹೇಳೋಕ್ಕೆ ಆಗಲ್ಲ ಅಂತ ನನಗೆ ಗೊತ್ತಿತ್ತು. ಹಾಗಾಗಿ ನಾನು ಸಮಯಕ್ಕಾಗಿ ಕಾಯ್ತಾ ಇದ್ದೆ. ಇವತ್ತು ನೀವು ಇಲ್ಲಿ ನಿಶಾ ಬರ್ತ್ಡೇ ಪಾರ್ಟಿ ಅರೇಂಜ್ ಮಾಡಿದ್ದೀರಾ ಅಂತ ನನಗೆ ಗೊತ್ತಾಯಿತು. ಅದಕ್ಕೆ ನಿಶಾ ಮನೆ ಹತ್ರ ನನ್ನ ಕಡೆ ಹುಡುಗನ್ನ ಬಿಟ್ಟೆ. ನೀವು ಅಲ್ಲಿಗೆ ಬರೋ ಸಮಯ ನೋಡಿಕೊಂಡು ಅದೇ ಸಮಯಕ್ಕೆ ಅಕ್ಷಯ್ ಅಲ್ಲಿಗೆ ಬರೋ ಹಾಗೆ ಅರೇಂಜ್ ಮಾಡಿದ್ವಿ. ಆಮೇಲೆ ಏನು ನಡೀತು ಅಂತ ನಿಮಗೆ ಗೊತ್ತು. ನಿಶಾ ಅಂತ ನೀಚ ಹೆಣ್ಣಿಂದ ನಿಮ್ಮ ಲೈಫ್ ಹಾಳಾಗಬಾರ್ದು ಅನ್ನೋದು ನನ್ನ ಉದ್ದೇಶ ಮಾತ್ರ ಅಲ್ಲ, ನಿಮಗೆ ಒಳ್ಳೆಯದು ಬಯಸೋ ಎಲ್ಲರ ಉದ್ದೇಶ ಅಂತ ಅಲ್ಲಿ ನಿಂತಿದ್ದ ಎಲ್ಲರ ಕಡೆ ಕೈ ತೋರಿಸಿದ ವಿಕ್ರಮ್, ನೀವು ಸಾರಿ ಕೇಳೋ ಅವಶ್ಯಕತೆ ಇಲ್ಲ, ನನ್ನ ಒಳ್ಳೆಯದಕ್ಕೆ ಇದನ್ನೆಲ್ಲ ಮಾಡಿದ್ದೀರಾ ಅಂತ ನನಗೆ ಅರ್ಥ ಆಯಿತು. ಆದರೆ ನಿಮ್ಮ ಒಳ್ಳೆ ಇಂಟೆನ್ಷನ್ ನೆರವೇರ್ತು. ಆದರೆ ನನಗೆ ಸಮಾಧಾನ ಆಗಬೇಕು ಅಂದರೆ ನಿಶಾಳನ್ನು ಮೀಟ್ ಮಾಡಿ ಅವಳು ನನಗೆ ಯಾಕೆ ಮೋಸ ಮಾಡಿದ್ಲು ಅಂತ ಕೇಳಬೇಕು. ಪ್ಲೀಸ್ ನನ್ನನ್ನು ಅವಳು ಇರೋ ಜಾಗಕ್ಕೆ ಕರ್ಕೊಂಡು ಹೋಗಿ ಎಂದಾಗ ಜಗನ್, ಸರ್ ನೀವು ಮಾತ್ರ ಅಲ್ಲ, ನಾವೆಲ್ಲರೂ ಆ ಜಾಗಕ್ಕೆ ಹೋಗೋಣ, ಆದರೆ ಒಟ್ಟಿಗೆ ಅಲ್ಲ, ಒಬ್ಬೊಬ್ಬರಾಗಿ ಹೋಗೋಣ. ಎಲ್ಲರೂ ಮೊದಲು ಆ ಪ್ಲೇಸ್ಗೆ ಹೋಗಿ ಮರೆಯಲ್ಲಿ ನಿಂತುಕೊಳ್ಳೋಣ. ಸಮಯ ನೋಡಿ ಒಬ್ಬೊಬ್ಬರೇ ಅವಳ ಎದುರಿಗೆ ಹೋಗೋಣ. ಮೊದಲು ಸಚಿನ್, ನಂತರ ನಿಶ್ಚಯ್, ಆಮೇಲೆ ನವನೀತ್, ನಕುಲ್, ಚಿರಾಗ್, ಇವರು ಆದಮೇಲೆ ನಾನು ಹೋಗ್ತೀನಿ. ಲಾಸ್ಟ್ನಲ್ಲಿ ನೀವು ಬನ್ನಿ ಸರ್. ಮೊದಲು ನಮ್ಮ ಹತ್ರ ಏನು ಮಾತಾಡ್ತಾಳೆ ನೋಡಿಕೊಂಡು ಆಮೇಲೆ ನೀವು ಬಂದರೆ ಅವಳ ಅಸಲಿ ಮುಖ ಎಲ್ಲರ ಮುಂದೆ ಬಯಲಾಗುತ್ತೆ ಎಂದು ಹೇಳಿ ಅವನು ನಿಶಾ ಮತ್ತು ಅಕ್ಷಯ್ ಇದ್ದ ಪಾರ್ಟಿ ಪ್ಲೇಸ್ ಕಡೆ ಹೊರಟ. ಅವನನ್ನು ಎಲ್ಲರೂ ಹಿಂಬಾಲಿಸಿದರು. ಕೊನೆಯಲ್ಲಿ ವಿಕ್ರಮ್ ಭಾರವಾದ ಮನಸ್ಸಿನಿಂದ ನಿಧಾನವಾಗಿ ನಡೆಯುತ್ತಾ ಎಲ್ಲರ ಹಿಂದೆ ಅವನು ಹೊರಟ. ಅಕ್ಷಯ್ ನಿಶಾಗೆ ರಿಂಗ್ ತೊಡಿಸಿದ ನಂತರ ಅವಳಿಗೆ ಕೇಕ್ ಕಟ್ ಮಾಡಿ ತಿನ್ನಿಸುತ್ತಿದ್ದ. ಆಗ ಅಲ್ಲಿಗೆ ಮೊದಲು ಸಚಿನ್ ಬಂದವನು ಕೇಕ್ ಬಳಿ ಹೋಗಿ ಅವನು ಒಂದು ಪೀಸ್ ಕಟ್ ಮಾಡಿ ಹ್ಯಾಪಿ ಬರ್ತ್ಡೇ ಎಂದು ಹೇಳಿ ನಿಶಾಗೆ ಕೇಕ್ ತಿನ್ನಿಸಿದ. ಅವನನ್ನು ಅಲ್ಲಿ ನೋಡಿ ನಿಶಾ ಆಶ್ಚರ್ಯ ಮತ್ತು ಭಯದಿಂದ ಸಚಿನ್, ನೀನು ಇಲ್ಲಿ ಹೇಗೆ ಎಂದಾಗ ಸಚಿನ್, ನಾನು ಮಾತ್ರ ಅಲ್ಲ, ಎಲ್ಲರೂ ಬಂದಿದ್ದಾರೆ ಎಂದಾಗ ಒಬ್ಬೊಬ್ಬರೇ ಅಲ್ಲಿಗೆ ಬಂದು ಅವಳಿಗೆ ಕೇಕ್ ತಿನ್ನಿಸಿ ಹ್ಯಾಪಿ ಬರ್ತ್ಡೇ ಎಂದು ಹೇಳುತ್ತಾ ಎಲ್ಲರೂ ಅವಳ ಸುತ್ತ ನಿಂತರು. ಅಕ್ಷಯ್ ಕೂಡ ಅವರ ಜೊತೆ ನಿಂತ. ಎಲ್ಲರನ್ನೂ ಒಟ್ಟಿಗೆ ನೋಡಿದ ನಿಶಾ ಗಾಬರಿಯಿಂದ, ನೀವೆಲ್ಲರೂ ಒಟ್ಟಿಗೆ, ನಿಮಗೆ ಒಬ್ಬರಿಗೊಬ್ಬರು ಪರಿಚಯ ಹೇಗಾಯಿತು? ಅಕ್ಷಯ್ ನೀನು ಎಂದಾಗ ಅಲ್ಲಿಗೆ ಜಗನ್ ಎಂಟ್ರಿ ಕೊಟ್ಟು, ಹೇಗಂದರೆ ನನ್ನಿಂದ ನಿನ್ನನ್ನು ಕೆಟ್ಟಕ್ಕೆ ಬೀಳಿಸೋಕೆ ಅಂತಾನೆ ಅಕ್ಷಯ್ನ ನಿನ್ನ ಹಿಂದೆ ಬಿಟ್ಟು ಇಷ್ಟೆಲ್ಲ ನಾಟಕ ಆಡಿಸಿದ್ದು. ನಿನ್ನ ಬಂಡವಾಳ ಬಯಲು ಮಾಡೋಕೆ ಅವರು ಕೂಡ ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಶಾಕ್ ಆಯ್ತಾ ಎಂದವನು ನಿಶಾ ಮುಂದೆ ಬಂದು ದೊಡ್ಡದಾಗಿ ಕೇಕ್ ತೆಗೆದುಕೊಂಡು ನಿಶಾಳ ಬಾಯಿಗೆ ತುರುಕಿದ. ಅವಳು ಕೇಕ್ ಅನ್ನು ಉಗಿಯುತ್ತಾ ಜ ಜಗನ್ ನೀನು ಇಲ್ಲಿ ಎಂದು ತೊದಲಿದಳು. ಜಗನ್, ನನ್ನನ್ನೇ ನೋಡಿ ಇಷ್ಟು ಶಾಕ್ ಆದರೆ ಹೇಗೆ ನಿಶಾ? ಇನ್ನೂ ಒಬ್ಬರು ಬಾಕಿ ಇದ್ದಾರೆ, ಅವರನ್ನು ನೋಡು, ಆಮೇಲೆ ಒಟ್ಟಿಗೆ ಗಾಬರಿಯಾಗುವೆಯಂತೆ. ಸರ್ ಬನ್ನಿ ಎಂದು ಬಾಗಿಲ ಕಡೆ ನೋಡಿದ. ಅಲ್ಲಿ ವಿಕ್ರಮ್ ನಿಂತಿದ್ದನ್ನು ನೋಡಿ ನಿಶಾಳಿಗೆ ನಿಂತ ನೆಲ ಕುಸಿಯುತ್ತಿದೆ ಅನ್ನುವ ಅನುಭವವಾಯಿತು. ಅವಳು ವಿಕ್ರಮ್ನ ಪ್ರೀತಿ ಚಾಪ್ಟರ್ನ ಕ್ಲೋಸ್ ಮಾಡ್ತೀನಿ ಅಂತ ಹೇಳಿದ್ದೇನೋ ನಿಜ, ಆದರೆ ಈ ರೀತಿಯಲ್ಲಿ ಅಲ್ಲ. ಅವಳ ಸುತ್ತ ಅವಳು ಪ್ರೀತಿ ಮಾಡ್ತೀನಿ ಅಂತ ಹೇಳಿ ಮೋಸ ಮಾಡಿದ ಎಲ್ಲ ಹುಡುಗರು ಇದ್ರು. ಅದರಲ್ಲೂ ಡಾನ್ ಮಗ ಜಗನ್. ಅವನ ಮುಂದೆ ಇಷ್ಟೆಲ್ಲ ನಡೀತಿದ್ರೆ ಅವಳಿಗೆ ಪ್ರಾಣ ಭಯ. ಇಷ್ಟು ಜನಕ್ಕೆ ಮೋಸ ಮಾಡೋದು ಬೇರೆ, ಜಗನ್ಗೆ ಮೋಸ ಮಾಡೋದು ಬೇರೆ. ಇನ್ನು ಪ್ರೀತಿ ವಿಷಯದಲ್ಲಿ ಏನೂ ಗೊತ್ತಾಗಲ್ಲ, ಫೂಲ್ ಈಡಿಯಟ್ ದಡ್ಡ ಅಂತ ಕರೀತಿದ್ದ ವಿಕ್ರಮ್ ಹತ್ತಿರ ಬಂದ. ಅವನ ಕಣ್ಣುಗಳು ಕೋಪದಿಂದ ಕೆಂಪಾಗಿದ್ದವು. ಇಷ್ಟು ವರ್ಷದಲ್ಲಿ ಅವನನ್ನು ಆ ರೀತಿ ನಿಶಾ ಯಾವತ್ತೂ ನೋಡಿರಲಿಲ್ಲ. ಯಾವಾಗಲೂ ಅವನ ಮುಖ ಶಾಂತವಾಗಿಯೇ ಇರುತ್ತಿತ್ತು. ಮೊದಲ ಸಲ ಅವನ ಆ ಉಗ್ರರೂಪ ನೋಡಿ ಅವಳಿಗೆ ಭಯದಿಂದ ಗಂಟಲು ಒಣಗಿದ ಹಾಗಾಗಿ ಅಲ್ಲೇ ಇದ್ದ ನೀರಿನ ಬಾಟಲ್ ತೆಗೆದು ಗಟಗಟನೆ ನೀರು ಕುಡಿದಳು. ವಿಕ್ರಮ್ ಏನೊಂದು ಮಾತನಾಡದೆ ನಿಶಾ ಎದುರಿಗೆ ಬಂದು ನಿಂತ. ಆಗ ನಿಶಾ ತನ್ನೆಲ್ಲ ಶಕ್ತಿ ಧೈರ್ಯ ಎಲ್ಲವನ್ನೂ ಒಗ್ಗೂಡಿಸುತ್ತಾ ಮಾತನಾಡುವ ಪ್ರಯತ್ನ ಮಾಡುತ್ತಿದ್ದಳು. ವಿಕ್ರಮ್, ನಿನಗೆ ಮೋಸ ಮಾಡೋ ಉದ್ದೇಶ ನನಗಿರಲಿಲ್ಲ. ಆದರೆ ನೀನು ಯಾವಾಗಲೂ ಅದೇ ಬೋರಿಂಗ್ ಲೈಫ್ ಲೀಡ್ ಮಾಡ್ತಿದ್ಯಾ. ಆದರೆ ನನಗೆ ಸಂತೋಷವಾಗಿ ಪ್ರಪಂಚನೆಲ್ಲ ಸುತ್ತಬೇಕು, ಒಳ್ಳೊಳ್ಳೆ ಊಟ ಮಾಡಬೇಕು, ಡ್ರಿಂಕ್ಸ್ ಮಾಡಬೇಕು, ಬೇರೆ ಬೇರೆ ಜನರನ್ನು ಮೀಟ್ ಮಾಡಬೇಕು, ಎಂಜಾಯ್ ಮಾಡಬೇಕು, ಇರೋ ದುಡ್ಡನ್ನು ನಮಗೋಸ್ಕರ ಖರ್ಚು ಮಾಡಬೇಕು. ಅದು ನನ್ನ ಜೀವನದ ದೊಡ್ಡ ಆಸೆ. ನಾನು ನಿನ್ನನ್ನು ಮದುವೆ ಆದರೆ ಅದೇ ಮನೆ ಕೆಲಸ, ಸಂಸಾರ, ಮಕ್ಕಳು, ಪಾತ್ರೆ ತೊಳಿ, ಅಡುಗೆ ಮಾಡು, ಅತ್ತೆ ಮಾವನ ಸೇವೆ ಮಾಡಿಕೊಂಡು ಲೈಫ್ ಲಾಂಗ್ ನೆಮ್ಮದಿ ಇಲ್ಲದೆ ಇರೋ ಜೀವನ, ಅದರ ಜೊತೆ ಕೆಲಸ ಕೆಲಸ ಅನ್ನೋ ನಿನ್ನ ಬೋರಿಂಗ್ ಸಪ್ಪೆ ಜೀವನ ನೋಡೋ ಕರ್ಮ ಬೇರೆ, ಅದೆಲ್ಲ ನನಗೆ ಇಷ್ಟ ಇಲ್ಲ ಎನ್ನುತ್ತಾ ಅವಳದು ಬಂಡ ಜೀವ ಅಂತ ಅವಳ ಮಾತಲ್ಲೇ ತೋರಿಸ್ತಿದ್ಲು. ವಿಕ್ರಮ್, ಲೈಫ್ನ ಹೇಗೆ ಲೀಡ್ ಮಾಡಬೇಕು ಅನ್ನೋದರ ಬಗ್ಗೆ ಮನಸ್ಸಲ್ಲಿ ಇಷ್ಟೆಲ್ಲ ಕ್ಲಾರಿಫಿಕೇಷನ್ ಇದ್ದು ನಿನ್ನ ನಿರ್ಧಾರ ದೃಢವಾಗಿದ್ದರೂ ನಾನು ನನ್ನ ಪ್ರೀತಿ ಹೇಳ್ಕೊಂಡಾಗ ನಿರಾಕರಿಸದೆ ಯಾಕೆ ಒಪ್ಕೊಂಡೆ? ನಾನು ನಿನಗೆ ಬೋರಿಂಗ್ ಅನಿಸಿದರೆ ನನ್ನ ಮದುವೆ ಮಾಡ್ಕೊಳ್ಳೋಕ್ಕೆ ಒಪ್ಕೊಂಡು ಎಂಗೇಜ್ಮೆಂಟ್ ಕೂಡ ಮಾಡಿಕೊಂಡೆ ಯಾಕೆ ಎಂದು ಕೋಪದಲ್ಲಿ ಕಿರುಚಿದ. ವಿಕ್ರಮ್ ಕಿರುಚಿದ್ದಕ್ಕೆ ಭಯವಾದರೂ ಅದನ್ನು ತೋರಿಸಿಕೊಳ್ಳದೆ ನಿಶಾ, ವಿಕ್ರಮ್, ನಿನ್ನ ಪ್ರೀತಿ ಒಪ್ಕೊಂಡಿದ್ದು ನಿನ್ನ ಮೇಲೆ ಪ್ರೀತಿ ಇದೆ ಅಂತ ಅಲ್ಲ. ಕಾಲೇಜ್ನಲ್ಲಿ ಟಾಪರ್, ಮೋಸ್ಟ್ ಹ್ಯಾಂಡ್ಸಮ್ ಅಂತ ಮೆರಿತಿದ್ದ ನಿನ್ನ ಪ್ರೀತಿ ಹೆಸರಲ್ಲಿ ಫೂಲ್ ಮಾಡ್ತೀನಿ ಅಂತ ನನ್ನ ಫ್ರೆಂಡ್ಸ್ ಜೊತೆ ಮಾಡಿದ ಚಾಲೆಂಜ್ಗೋಸ್ಕರ ಒಪ್ಕೊಂಡಿದ್ದೆ. ಆಮೇಲೆ ನಿನ್ನ ಆಸ್ತಿ ನೋಡಿ ಮದುವೆ ಮಾಡ್ಕೊಳ್ಳೋಣ ಅಂತ ಫಿಕ್ಸ್ ಆದೆ. ಹೇಗಿದ್ರೂ ನೀನು ಯಾವಾಗಲೂ ಕೆಲಸ ಕೆಲಸ ಅಂತ ಜೀವನ ಪೂರ್ತಿ ಅದರಲ್ಲೇ ಮುಳುಗಿರ್ತೀಯ. ನಾನು ನಿನ್ನ ದುಡ್ಡು ಆಸ್ತಿನಲ್ಲಿ ನನಗೆ ಇಷ್ಟ ಬಂದ ಹಾಗೆ ಮಜಾ ಮಾಡಿಕೊಂಡು ಲೈಫ್ನ ಎಂಜಾಯ್ ಮಾಡೋಣ ಅಂದ್ಕೊಂಡಿದ್ದೆ. ಆದರೆ ಆ ಆಸ್ತಿ ನಿಂದಲ್ಲ, ಆ ಮನೆ ಕೆಲಸದವಳದು ಅಂತ ಗೊತ್ತಾದ ಮೇಲೆ ಇನ್ನು ನಿನ್ನ ಜೊತೆ ಪ್ರೀತಿ ನಾಟಕ ಮುಂದುವರಿಸೋದ್ರಲ್ಲಿ ಯಾವ ಪ್ರಯೋಜನ ಇಲ್ಲ ಅಂತ ನಿನ್ನನ್ನು ನೆಗ್ಲೆಕ್ಟ್ ಮಾಡೋಕೆ ಶುರು ಮಾಡಿದೆ. ನನ್ನ ನಿರ್ಧಾರ ನನ್ನ ಅಪ್ಪ ಅಮ್ಮ ಕೂಡ ಒಪ್ಕೊಂಡ್ರು. ಅದಕ್ಕೆ ಅಪ್ಪ ನಿನ್ನ ಹತ್ರ ಈಗೀಗ ರೂಡಾಗಿ ನಡ್ಕೊಳ್ಳೋಕೆ ಶುರು ಮಾಡಿದರು. ಆಗ್ಲಾದರೂ ನಿನಗೆ ಸ್ವಲ್ಪನಾದರೂ ಸೂಕ್ಷ್ಮ ಅರ್ಥ ಆಯ್ತಾ? ಇಲ್ಲ. ನೀನು ತುಂಬ ಇಂಟೆಲಿಜೆಂಟ್ ಇರಬಹುದು, ಅದು ಎಜುಕೇಷನ್ ಮತ್ತು ಕೆಲಸದ ವಿಷಯದಲ್ಲಿ ಮಾತ್ರ. ಆದರೆ ಪ್ರೀತಿ ವಿಷಯದಲ್ಲಿ, ಹುಡುಗಿಯರ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋ ವಿಷಯದಲ್ಲಿ ನೀನು ತುಂಬ ದೊಡ್ಡ ಫೂಲ್ ಅಂತ ಗೊತ್ತಿತ್ತು. ಅದಕ್ಕೆ ನಾನು ನಿನ್ನನ್ನು ತುಂಬ ಪ್ರೀತಿ ಮಾಡ್ತೀನಿ, ನಿನ್ನ ಕೆಲಸದ ಬಗ್ಗೆ ಗೌರವ ಇದೆ, ಅದಕ್ಕೆ ನಿನ್ನನ್ನು ಡಿಸ್ಟರ್ಬ್ ಮಾಡಲ್ಲ ಅನ್ನೋ ಥರ ತೋರಿಸ್ಕೊಂಡು ನನಗೆ ಹೇಗೆ ಬೇಕೋ ಹಾಗೆ ಎಂಜಾಯ್ ಮಾಡ್ತಿದ್ದೆ. ಆದರೆ ಹಾಸ್ಪಿಟಲ್ ಬಿಟ್ಟರೆ ಮನೆ, ಇದೇ ನಿನ್ನ ಪ್ರಪಂಚ. ಅದನ್ನು ಬಿಟ್ಟು ಹೊರಗೆ ಬರದೇ ಇರೋ ಕಪ್ಪೆ ನೀನು. ಆ ನಿನ್ನ ವೀಕ್ನೆಸ್ನ ನಾನು ಉಪಯೋಗಿಸ್ಕೊಂಡೆ, that's all ಎನ್ನುತ್ತಾ ಬಂಡ ಧೈರ್ಯದಿಂದ ವಿಕ್ರಮ್ ಕಡೆ ಅಸಡ್ಡೆಯಿಂದ ನೋಡಿದಳು. ಅಲ್ಲಿಯವರೆಗೂ ತಡೆದಿದ್ದ ವಿಕ್ರಮ್ ಕೋಪ ಜ್ವಾಲಾಮುಖಿಯಂತೆ ಸಿಡಿಯಿತು. ಅವನು ಬಿಡದೆ ಒಂದರ ಏಟಿನ ಹಿಂದೆ ಒಂದರಂತೆ ನಿಶಾ ಕೆನ್ನೆಗೆ ಬಾರಿಸುತ್ತಾ, ಇದು ನನ್ನ ಪ್ರೀತಿಗೆ ಮೋಸ ಮಾಡಿದ್ದಕ್ಕೆ, ಇದು ಸಾನ್ವಿಗೆ ಅವಮಾನ ಮಾಡಿದ್ದಕ್ಕೆ, ಇದು ಅವಳನ್ನು ಮನೆ ಕೆಲಸದವಳು ಅಂದಿದ್ದಕ್ಕೆ, ಇದು ಇಷ್ಟು ಜನ ಹುಡುಗರ ಮುಗ್ಧ ಮನಸ್ಸಿನ ಜೊತೆ ಆಟ ಆಡಿದ್ದಕ್ಕೆ, ಕೊನೆಯದಾಗಿ ನೀನು ನನ್ನ ಒಳ್ಳೆಯತನನ ದುರುಪಯೋಗ ಪಡಿಸಿಕೊಂಡದಕ್ಕೆ ಎಂದು ಜೋರಾಗಿ ಹೊಡೆದು ನಂತರ ಅಲ್ಲಿ ನಿಲ್ಲದೆ ಹೊರಗೆ ಬಂದವನು ರಿಸೆಪ್ಷನ್ ಬಳಿ ಇದ್ದ ಸೋಫಾದಲ್ಲಿ ಕುಳಿತ. ಅವನ ಒಡೆದ ಹೃದಯ ನೋವಿನಿಂದ ಮೌನವಾಗಿ ಚೀರುತ್ತಿತ್ತು. ಬಿಕ್ಕಳಿಸಿ ಅಳುತ್ತಿದ್ದ ಅವನ ಹೃದಯದಲ್ಲಿದ್ದ ನಿಶಾಳ ಮೇಲಿನ ನಿಷ್ಕಲ್ಮಶ ಪ್ರೀತಿ ಕಣ್ಣೀರಾಗಿ ಹರಿಯುತ್ತಿತ್ತು. ಅಷ್ಟು ಅವಮಾನವಾದರೂ ಏನೂ ನಡೆದಿಲ್ಲ ಎಂಬಂತೆ ನಿಶಾ ಅಲ್ಲಿಂದ ಹೊರಗೆ ಹೋಗುತ್ತಿದ್ದಾಗ ಅಡ್ಡ ಬಂದ ಜಗನ್,
ನಿಶಾ, ನಿನಗೆ ಇದು ನನ್ನ ಫಸ್ಟ್ ಆ್ಯಂಡ್ ಲಾಸ್ಟ್ ವಾರ್ನಿಂಗ್. ಇನ್ನು ಯಾರ ಲೈಫ್ನಲ್ಲಿ ಆಟ ಆಡಿದ್ದು ಗೊತ್ತಾದರೆ ಅವತ್ತು ನಿನ್ನ ಲೈಫ್ನ ಕೊನೆ ದಿನ ಆಗಿರುತ್ತೆ. ಇನ್ಮೇಲೆ ನನ್ನ ಕಣ್ಣಿಗೆ ಕಾಣಿಸಿದ್ರಂತೂ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ.
ಒಂದು ಕ್ಷಣ ಕೂಡ ನಿಲ್ಬೇಡ, ಹೋಗು, ವಿಕ್ರಮ್ ಸರ್ ಕಣ್ಮುಂದೆ ಹೋಗಬೇಡ ಎಂದವನು ತನ್ನ ಬಾಡಿಗಾರ್ಡ್ಗೆ ಕಾಲ್ ಮಾಡಿದ. ತಕ್ಷಣ ಅಲ್ಲಿಗೆ ಬಂದ ಬಾಡಿಗಾರ್ಡ್ಗೆ ಇವಳನ್ನ ಎಂಟ್ರೆನ್ಸ್ ಕಡೆಯಿಂದ ಬಿಟ್ಟು ಬೇರೆ ಕಡೆಯಿಂದ ಕರ್ಕೊಂಡು ಹೋಗಿ ಹೋಟೆಲ್ ಗೇಟ್ ಹತ್ರ ಬಿಡು ಎಂದಾಗ ನಿಶಾ ಒಂದು ಮಾತಾಡದೆ ಬಾಡಿಗಾರ್ಡ್ ಹಿಂದೆ ಹೋದಳು. ಗೇಟ್ ಹತ್ತಿರ ಬಂದವಳು ಅವಳ ತಂದೆಗೆ ಕಾಲ್ ಮಾಡಿ ಹೋಟೆಲ್ ಬಳಿ ಕಾರ್ ಕಳಿಸಲು ಹೇಳಿದಳು. ಕಾಲ್ ಮಾಡಿ ಹತ್ತು ನಿಮಿಷದಲ್ಲಿ ಕಾರ್ ಬಂತು. ಕಾರ್ ಹತ್ತಿ ನಿಶಾ ಮನೆಗೆ ಹೊರಟಳು. ಜಗನ್ ಹೋಟೆಲ್ನ ರಿಸೆಪ್ಷನ್ ಕಡೆ ಬಂದ. ಅಲ್ಲಿದ್ದ ಸೋಫಾದಲ್ಲಿ ವಿಕ್ರಮ್ ಕುಳಿತು ಅಳುತ್ತಿದ್ದನ್ನು ನೋಡಿ ಬೇಸರದಿಂದ ಫೋನ್ನಲ್ಲಿ ಪ್ರೀತಮ್ ಜೊತೆ ವಿಡಿಯೋ ಕಾಲ್ನಲ್ಲಿ ಇದ್ದವನು ಅವರ ಜೊತೆ ಮಾತು ಮುಂದುವರಿಸಿ, ಸಂಜಯ್ ಸರ್, ವಿಕ್ರಮ್ ಸರ್ ತುಂಬ ಡಿಪ್ರೆಸ್ ಆಗಿದ್ದಾರೆ, ಅವರನ್ನು ಹೇಗೆ ಸಮಾಧಾನ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಎಂದಾಗ ಸಂಜಯ್ ಪಂಕಜ್ ಕಡೆ ನೋಡಿ ಫೋನ್ ಅವನ ಕಡೆ ತಿರುಗಿಸಿದ. ಆಗ ಪಂಕಜ್, ಜಗನ್ ಕಾಲ್ ಕಟ್ ಮಾಡಿ ನಾರ್ಮಲ್ ಕಾಲ್ ಮಾಡಿ ಬ್ಲೂಟೂತ್ ಕನೆಕ್ಟ್ ಮಾಡ್ಕೊ, ವಿಕ್ರಮ್ ಸರ್ ಹತ್ರ ಹೋಗಿ ಅವರ ಜೊತೆ ಮಾತಾಡು, ನಾನು ಕೇಳಿಸ್ಕೊತೀನಿ, ಅವನ ಮನಸ್ಥಿತಿ ಹೇಗಿದೆ ಅಂತ ತಿಳ್ಕೊಂಡ್ಮೇಲೆ ಏನು ಮಾಡೋದು ಅಂತ ಯೋಚನೆ ಮಾಡೋಣ ಎಂದಿದ್ದನ್ನು ಕೇಳಿ ಜಗನ್ ಪಂಕಜ್ ಹೇಳಿದಂತೆ ನಾರ್ಮಲ್ ಕಾಲ್ ಮಾಡಿ ಬ್ಲೂಟೂತ್ ಕನೆಕ್ಟ್ ಮಾಡಿಕೊಂಡು ವಿಕ್ರಮ್ ಬಳಿ ಬಂದ. ಮುಂದೇನು, ನಿಶಾಳಿಂದ ಮೋಸ ಹೋದ ವಿಕ್ರಮ್ ಯಾವ ಮನಸ್ಥಿತಿಯಲ್ಲಿದ್ದಾನೆ, ಅವನು ಈ ನೋವಿನಿಂದ ಹೊರಗೆ ಬರ್ತಾನ ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ, ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.